ಸರ್, ಫಸ್ಟ್ಲಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಸರ್. ಎಜುಕೇಷನ್ಗೆ ಮಾತ್ರ ಅಲ್ಲೋಗಿದ್ದೆ, ಎಜುಕೇಷನ್ಗೆ ಮಾತ್ರ ಅಲ್ಲೋಗಿದ್ದಿದ್ದು. ಚಿಕ್ಕ ವಯಸ್ಸಿಂದ ಒಂದು ಆಸೆ ಇತ್ತು ಸರ್, ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕು ಅಂತ. ಆದರೆ ಅಷ್ಟೇ ಭಯನೂ ಇತ್ತು, ಹೇಳ್ಕೊಂಡಿರಲಿಲ್ಲ. ಸೊ ಅದು ಬೆಳೀತಾ ಬೆಳೀತಾ ಒಂದು ಅಡ್ವರ್ಟೈಸ್ಮೆಂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಬೇಡ, ಅಲ್ಲೂ ಇಲ್ಲೂ ಎಲ್ಲೂ ಕಳಿಸಲ್ಲ, ಅದು ಇದು ಡಿಸ್ಕಷನ್ ಆಗಿ ಮನೇಲಿ ಆವಾಗ om shivam ಅನ್ನೋದು ಬಂತು.
ಹೀರೋ ಆಗಿ ಲಾಂಚ್ ಆಗ್ತಾ ಇದೆ, ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಅಥವಾ ಯಾವ ರೀತಿಯಲ್ಲಿ ರೆಡಿಯಾಗಿದ್ದೀರಾ ಅಂತ?
ಸರ್, ನಂದು ವೆಕೇಷನ್ ಬಂದಾಗ ಒಂದು 6 ಮಂತ್ಸ್ ಅಲ್ಲಿನ ಸರ್ ಜೊತೆ ಇದ್ದೆ, ಡೈರೆಕ್ಟರ್ ಸರ್ ಜೊತೆ. ಬೆಳಿಗ್ಗೆ ಆದರೆ sir fight class, dance class, acting class, ಇನ್ನೂ ಏನೇನು ಬೇಕೋ ಅವ್ರಿಗೆ ಎಲ್ಲ ಟ್ರೈನಪ್ ಮಾಡಿ ಆಮೇಲೆ ಟ್ರ್ಯಾಕಿಗೆ ಬಂದಮೇಲೆ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಸರ್.
ಹೊಸದಾಗಿ ಲಾಂಚ್ ಆಗ್ತಾ ಇದ್ದೀರಾ, ಲಾಂಚ್ ಆಗೋ ಟೈಮಲ್ಲಿ ಯಾವುದೋ ಒಂದು ಸಣ್ಣ ಕತೆ ಇಟ್ಕೊಂಡು ಒಂದು ಲೋ ಬಜೆಟ್ ಇಟ್ಕೊಂಡು ಹೋಗೋಣ ಅಂತಲೂ ಇರುತ್ತೆ, ದೊಡ್ಡ ಮಟ್ಟದಲ್ಲಿ ಹೋಗೋಣ ಅಂತ ಇರುತ್ತೆ. ಬಟ್ ದೊಡ್ಡ ಮಟ್ಟದಲ್ಲಿನೇ ಕಾಣಿಸ್ತಾ ಇದೆ ಇಲ್ಲೆಲ್ಲ ಪೋಸ್ಟ್ಗಳನ್ನು ನೋಡಿದ್ರೆ, ಆರ್ಟಿಸ್ಟ್ಗಳನ್ನು ನೋಡಿದ್ರೆ, ಅವ್ರ ಜೊತೆ ಮಾಡೋ ಟೈಮಲ್ಲಿ ನಿಮಗೆ ಆದಂಥ ಅನುಭವಗಳು?
ಸರ್, ಭಯ ಇತ್ತು, ತುಂಬ ಭಯ ಇತ್ತು. ದೊಡ್ಡ ಆರ್ಟಿಸ್ಟ್, ನಾನು ಟೇಕ್ಸ್ ಮೇಲೆ ಟೇಕ್ಸ್ ತೊಗೊಂಡ್ರೆ ಏನಾಗುತ್ತೋ ಏನೋ ಅಂತ. ಆ ಭಯ ಯಾವಾಗ ಆರ್ಟಿಸ್ಟ್ ಆಗಿ, ಎಲ್ಲ ಆರ್ಟಿಸ್ಟ್ ಆಗಲಿ, ಡೈರೆಕ್ಟರ್ ಸರ್, ಅಲ್ಲಿನ ಸರ್ ಆಗಲಿ, ಪ್ರೊಡ್ಯೂಸರ್, ಯಾವಾಗ ಭಯ ಬಿಟ್ಟು ಆಚೆ ಬಂದು ಆವಾಗ ಸ್ವಲ್ಪ ಕಂಫರ್ಟಬಲ್ ಆದೆ ಸರ್.
ಎಸ್ ಸರ್, ನೀವು ಹೊಸ ಹೀರೋ ಬರ್ತಾ ಇದ್ದಾರೆ, ನಿರ್ಮಾಪಕನ ಮಗ, ಹೇಗೆ ಅನಿಸ್ತು ಅಂತ?
ಹೌದು ಸರ್, ಖುಷಿ ಆಗ್ತಿದೆ. ಆಮೇಲೆ ಖುಷಿ ಆಗ್ತಿದೆ ಅಂತ ಜಾಸ್ತಿಯಾಗಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಬರೀ ಮಗನ ಹೀರೋ ಮಾಡಬೇಕು ಅಂತನಲ್ಲ, ಕನ್ನಡ ಚಿತ್ರರಂಗಕ್ಕೆ ನಮ್ಮ ಕಡೆಯಿಂದನೂ ಅಂದರೆ ನಿರ್ಮಾಪಕರ ಕಡೆಯಿಂದನೂ ಒಂದು ಒಳ್ಳೆ ಸಿನಿಮಾ ಆಗಬೇಕು. ಅವ್ರದ್ದೊಂದು ಹಳೆ ಡ್ರೀಮ್ ಇತ್ತು, ಅದನ್ನು ಫುಲ್ಫಿಲ್ ಆಗಬೇಕು, ಆ ಕಾರಣಕ್ಕೆ ಮಾಡಿದ್ದಾರೆ. ಆಮೇಲೆ ಭಾರ್ಗವ್ ಅವರು ತುಂಬ ಪ್ರಿಪೇರ್ ಆಗಿ, ತುಂಬ ರೆಡಿಯಾಗಿ, ಈ ಕತೆಗೆ ಏನು ಬೇಕು ಅಷ್ಟನ್ನು ರೆಡಿಯಾಗಿ ಪ್ರಿಪೇರ್ ಆಗಿ ಕ್ಯಾಮ್ರಾ ಮುಂದೆ ಬಂದಿದ್ದಾರೆ. ಭಾಳ ಖುಷಿ ಇದೆ. ಖಂಡಿತ ಇದೊಂದು ಒಳ್ಳೆ ಚಿತ್ರ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಮೇಡಮ್, ನಿಮಗೆ ನಿರ್ಮಾಪಕನ ಮಗನಾಗಿ ಹೀರೋ ಬರ್ತಾ ಇದ್ದಾರೆ, ಅವಾಗ ಕತೆ ಅಂತ ಬಂದಾಗ ಡೈರೆಕ್ಟ್ರು ಮೊದಲೇ ಹೇಳಿದ್ರ ಅಥವಾ ಸಸ್ಪೆನ್ಸ್ ಆಗಿ ಇಟ್ಟು ನಿಮ್ಮನ್ನು ಆಯ್ಕೆ ಮಾಡಿದ್ರ?
ಇಲ್ಲ ಇಲ್ಲ, ನಂದು ಆಡಿಷನ್ ಪ್ರೊಸೆಸ್ಸೇ ಹೋಗಿದ್ದು. ನನ್ನ ಪ್ರೊಫೈಲ್ನ ಕಳಿಸಿದ ಮೇಲೆ ಬಂದು ಮೀಟ್ ಮಾಡೋಕ್ಕೆ ಹೇಳಿದ್ರು. Then ಅದಾಗಿದ್ಮೇಲೆ ಆಡಿಷನ್ ಎಲ್ಲ ಕೊಟ್ಟು ಆಗಿದ್ಮೇಲೆ ಅವ್ರ ಕತೆ ಹೇಳಿದ್ರು ನನಗೆ, ಯಾವ ಥರ ಕತೆ ಇದೆ ಅಂತೇಳಿ. ಮೇನ್ಲಿ ಇದು ಒಪ್ಕೊಂಡಿರೋ ರೀಸನೇ ಇದು ಕತೆ. ಇದೊಂದು ಕ್ಯಾರೆಕ್ಟರ್, ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಏನು ಮಾಡ್ತಾ ಇದ್ದೀನಿ ಅದಕ್ಕೆ ಅಷ್ಟೇ ಒಂದು ಒಳ್ಳೆ ಪ್ರಿಫರೆನ್ಸ್ ಇದೆ. ಆ್ಯಂಡ್ ಗೊತ್ತಿತ್ತು, ಅಂದರೆ ಹೊಸ ಹೀರೋ, ಪ್ರೊಡ್ಯೂಸರ್ ಮಗ ಅಂತೆಲ್ಲ ಗೊತ್ತಿತ್ತು. ಬಟ್ ಅದೇನು ಆ ಥರ ಸೆಟ್ಟಲ್ ಏನು ಫೀಲ್ ಆಗಲಿಲ್ಲ ನಮಗೆ.
ಎಸ್,
ಆ್ಯಸ್ ಅ ಆ್ಯಕ್ಟರ್ ಆಗಿ ಅವ್ರು ಏನು ಮಾಡಬೇಕೋ ಅದನ್ನು ಮಾಡಿದ್ದಾರೆ. ಬಟ್ ಮೇನ್ ನನ್ನ ರೀಸನೇ ಇದು, ಆ ಅಂಜಲಿ ಅನ್ನೋ ಕ್ಯಾರೆಕ್ಟರು ಥ್ರೂ ಔಟ್ ಇಡೀ ಮೂವಿಯಲ್ಲಿ ಪ್ಲೇ ಆಗುತ್ತೆ. ಸೊ ನನಗೆ ಬೇಕಾಗಿರೋ ಸ್ಕ್ರಿಪ್ಟ್ ಅದೇ ಥರ ಬೇಕಿತ್ತು. ಸೊ ನನಗೆ ಡೈರೆಕ್ಟರ್ ಸ್ಕ್ರಿಪ್ಟ್ ಹೇಳಿದ ತಕ್ಷಣ ನನಗೆ ಇಷ್ಟ ಆಯ್ತು.
om shivam ಅಂತೇಳಿ ಟೈಟ್ಲ್ ಇಟ್ಟಿದ್ದಾರೆ, ಇದು ಯಾವ ರೀತಿಯ ಜಾನರಲ್ಲಿ ಹೋಗುತ್ತೆ, ಯಾವ ರೀತಿ ಕತೆ ಇರ್ಬೋದು ಅಂತೇಳಿ ಆಡಿಯನ್ಸ್ ಹೇಳ್ತಾರೆ ಅಂತ?
ಇದು ಲವ್, ಥ್ರಿಲ್ಲರ್ ಸಸ್ಪೆನ್ಸ್ ಇರೋವಂಥ ಸಬ್ಜೆಕ್ಟು, ಒಂದು ಎಮೋಷ್ನಲ್ ಕಂಟೆಂಟ್ ಇರೋವಂಥದ್ದು, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಕಂಟೆಂಟ್ ಇದ್ದು, ಎಲ್ಲ ಪಾತ್ರಗಳಿಗೂ ಎಲ್ಲ ಡಿಫ್ರೆಂಟ್ ವೇರಿಯೇಷನ್ ಶೇಡ್ಸ್ಗಳನ್ನ ಕೊಟ್ಟಿದ್ದಾರೆ. ಏನೋ ಒಂದು ಶೇಡ್ಸಲ್ಲಿ ಬಂದು ಹೋಗೋದು, ಎನಿ ಕ್ಯಾರೆಕ್ಟರ್ ನೀವು ಈ ಮೂವಿಲಿ ನೋಡಿ, ಎನಿ ಮೂವಿ ನೋಡಿ, ಯಾರೋ ಬಂದು ಹೋಗೋ ಥರ ಕ್ಯಾರೆಕ್ಟರ್ ಇಲ್ಲ ಆ್ಯಕ್ಚುಲಿ. ನೀವು ಅವ್ರನ್ನ ಅಂದರೆ ಡಿಫ್ರೆಂಟಾಗಿ ನೋಡ್ತೀರಾ, ಎನಿ ಯಾರೇ ಮಾಡಿರ್ಬೋದು. ಆಮೇಲೆ ಇದರಲ್ಲಿ ಸ್ಪೆಷಲಿ ನನಗೂ ಕೂಡ ತುಂಬ ವೇರಿಯೇಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನನಗೆ ಕಾಲೇಜ್ ಹುಡುಗಿಯಿಂದ ಸ್ಟಾರ್ಟ್ ಆಗಿ ಲಾಸ್ಟಿಗೆ ಏನೇನೆಲ್ಲ ಆಗುತ್ತೆ ಅನ್ನೋದು ಕೂಡ, ಅದು ಎಷ್ಟು ಯಾವ ಥರ ಟ್ರಾವೆಲ್ ಮಾಡ್ತೀನಿ ಹೀರೋ ಜೊತೆ ಅನ್ನೋದು ಕೂಡ ಆಗುತ್ತೆ. ಎಂಡ್ ಆಫ್ the day ಏನಂತ ಬರುತ್ತೆ ಅಂತ ಹೇಳಿದ್ರೆ, ಈಗಿನ ಜನ್ರೇಷನ್ನಿಗೆ ಅದು ರಿಲೇಟೆಡ್ ಆಗುವಂಥ ಸ್ಟೋರಿ. ಆ್ಯಂಡ್ ಈಗಿನ ಜನ್ರೇಷನ್ನು ನೋಡಿದಾಗ ಇದರಿಂದ ಏನೋ ಒಂದು ಕಲಿತಾರೆ, ಏನೋ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ ಏನು ಮಾಡಬೇಕು ಅಂತೇಳಿ. ಯೂಶ್ವಲಿ ಸಮ್ಟೈಮ್ಸ್ ಜನ್ರೇಷನ್ನು ಏನಾದರೂ ಪ್ರಾಬ್ಲಮ್ ಆದಾಗ ಅಪ್ಪ ಅಮ್ಮನ ಹತ್ರ ಎಲ್ಲ ಹೇಳ್ಕೊಳ್ಳೋದಿಲ್ಲ, ಅವರವರೇ ಇದು ಮಾಡ್ಕೋತಾರೆ. ಅದರದ್ದೆಲ್ಲ ನೋಡುವಾಗ ಯೂಶ್ವಲಿ ತುಂಬ ಜನ ಸುಸೈಡ್ ಆ ಥರ ಎಲ್ಲ ಮಾಡ್ಕೋತಾರೆ. ಅದಂದರೆ ಆ ವಯಸ್ಸಲ್ಲಿ ಒಂದು 18-19 ಆಗುವಂಥ ಲವ್ ಎಲ್ಲೆಲ್ಲಿಗೆಲ್ಲ ಕರ್ಕೊಂಡು ಹೋಗುತ್ತೆ. ಅದು ಆ್ಯಕ್ಚುಲಿ ತುಂಬ very pure form of a love, very innocence ಇರುವಂಥ ಲವ್ ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗುತ್ತೆ, ಮನೆ ಬಿಟ್ಟು ಓಡೋಗ್ತಾರೆ. ಆ ಥರ ಎಲ್ಲ ಸೀನ್ಸ್ಗಳು ಈಗಿನ ಜನ್ರೇಷನ್ ನಡೆಯುವಾಗ ಇದು ಈಗಿನ ಜನ್ರೇಷನ್ಗೆ ಸೂಟ್ ಆಗುವಂಥ ಕ್ಯಾರೆಕ್ಟರ್ ಇದು, ಅಂದರೆ ಈ ಚಿತ್ರ.
ಅವರು ಲವ್ ಮಾಡಿದ್ದೆ ಸರ್.
ಸರ್, ನೀವು ಶಿವನ ಭಕ್ತನ ಅಥವಾ ಹುಡುಗಿಗಾಗಿ ಏನೆಲ್ಲ ತ್ಯಾಗಗಳನ್ನು ಮಾಡುವಂಥ ಪ್ರೀತಿಯ ಭಕ್ತನ ಅಂತ?
ಸರ್, ಎರಡು ಸರ್.
ಎರಡು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತೀರಿ ಆಡಿಯನ್ಸ್ಗೆ?
ಸರ್, ನಂದು ಇಂಟ್ರಡಕ್ಷನ್ ಬಂದ್ಬಿಟ್ಟು ಶಿವನ್ ಸಾಂಗ್ ಇದ್ದಿದ್ದು. ಆಮೇಲೆ ನಂದು ಮಾಸ್ ಆಗಲಿ, ಕ್ಯಾರೆಕ್ಟರ್ ಆಗಲಿ, ಫೈಟ್ ಆಗಲಿ ಏನಿದೆಯೋ ಎಲ್ಲ ಮಾಸ್ ವರ್ಷನಲ್ಲಿ ಹೋಗಿದೆ. ಅದು ಶಿವ ಅದೇನು ಇಟ್ಕೊಂಡಿದ್ರೋ ಅದೊಂದು ಪ್ಯಾಟ್ರನ್.
ಇವ್ರ ಪಾತ್ರ ಇದೆಯಲ್ಲ, ಶಿವನ ತಾಳ್ಮೆನೂ ನಮ್ಗೆ ಗೊತ್ತಿದೆ, ಶಿವನ ಅಗ್ರೆಸಿವ್ನೆಸ್ಸು ನಮಗೆ ಗೊತ್ತಿದೆ, ಎರಡು ಮಿಕ್ಸ್ ಆಗಿದೆ ಇವ್ರ ಪಾತ್ರದಲ್ಲಿ. ಸೊ ಹಾಗಾಗಿ om shivam ಅದು ಆ್ಯಕ್ಚುಲಿ.
ನಿಮ್ಮ ಪಾತ್ರ ಸರ್?
ಸರ್, ನಮ್ಮದು ಏರಿಯಾದಲ್ಲಿ ಬರುವಂಥ ಒಬ್ಬ ಪೊರ್ಕಿ ಪರೋಡಿ ಆ ಥರದೊಂದು ಆ್ಯಕ್ಚುಲಿ ಪಾತ್ರ. ಹೀರೋ ಇಂಟ್ರಡಕ್ಷನ್ಗೆ ಅಂತ ನಾನು ಇರೋದು ಆ್ಯಕ್ಚುಲಿ ಈ ಸಿನಿಮಾಲಿ. ಏನು ಥ್ರೋಟ್ ಸಿನಿಮಾ ಬರಲ್ಲ ಅದು ಪಾತ್ರ, ಓಪನಿಂಗ್ ಬಂದು ಹೋಗುವಂಥದ್ದು ಪಾತ್ರ. ಆಮೇಲೆ ನಿರ್ದೇಶಕರು ಈ ಪಾತ್ರ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಇವ್ರು ಫಸ್ಟ್ ಟೈಮ್ ಹೀರೋ ಆಗ್ತಿರೋದ್ರಿಂದ ಒಂದಷ್ಟು ಜನ ಇನ್ನೂ ಬೇರೆ ಬೇರೆದೆಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಯಶ್ ಮಾಡಿದ್ದಾರೆ, ಸುದಿ ಮಾಡಿದ್ದಾರೆ, ಬಾಲಣ್ಣ, ಇನ್ನು ರೋಬ ಗಣೇಶ್ ಅವರು, ಇನ್ನೂ ತುಂಬ ಬೇಜಾನ್ ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ಅವ್ರನ್ನ ನೀವಿದ್ರು ಚೆನ್ನಾಗಿರುತ್ತೆ, ಈ ಪಾತ್ರಕ್ಕೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹಂಗೆ ಮಾಡಿದ್ವಿ.
ಫಸ್ಟ್ ಫೈಟ್ ವರ್ಧನ್ ಜೊತೆ ಸರ್ ಜೊತೆ.
ಹೌದು, ಹೀರೋ ಇಂಟ್ರಡಕ್ಷನ್ ಫೈಟ್ ನಮ್ಮ ಜೊತೆ.
ಓಕೆ ಸರ್, ನೀವು ಹೊಸಬರಾಗಿ ಲಾಂಚ್ ಆಗ್ತಾ ಇದ್ದೀರಾ, ಸೆಟ್ಟಿಗೆ ಹೋಗಿರ್ತೀರ, ಹೊಸ ಆರ್ಟಿಸ್ಟ್ಗಳು, ದಿಗ್ಗಜರು, ಅವ್ರು ಕೊಟ್ಟಂಥ ಫೀಡ್ಬ್ಯಾಕ್ ಏನು ನಿಮ್ಮನ್ನು ನೋಡಿದ ಮೇಲೆ?
ಸರ್, ನನ್ನ ನೋಡಿದ್ಮೇಲೆ ಫೀಡ್ಬ್ಯಾಕ್ಸ್ ಬಂದು ಮಾನಿಟ್ರ್ ಮಾಡಬೇಕಾದ್ರೆ ಏನಾದರೂ ಮಿಸ್ಟೇಕ್ಸ್ ಇರುತ್ತಲ್ವಾ, ಅದನ್ನೇನೋ ಮಿಸ್ಟೇಕ್ ಇದು ಈ ಥರ ಮಾಡಿದ್ರೆ ಚೆನ್ನಾಗಿರ್ಬೋದು ಸರ್. ವರ್ಧನ್ ಸರ್ ಅಲ್ಲ, SJT ಸರಲ್ಲ, ಎಲ್ಲ ಆರ್ಟಿಸ್ಟು ಸರ್, ಎಲ್ಲ ಆರ್ಟಿಸ್ಟು ತುಂಬ ಸಪೋರ್ಟ್ ಮಾಡಿದ್ರು. ಇದೇನು ಸ್ವಲ್ಪ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಥವಾ ಟೇಕಲ್ಲಿ ಏನಾದರೂ ಮಿಸ್ಟೇಕ್ ಆಗಿ 4-5 ಟೇಕ್ ಹೋಯ್ತಾ, ಓಕೆ, ಯಾರು ಬೇಜಾರು ಮಾಡ್ಕೋತಾ ಇಲ್ಲ, ಏನೂ ಇಲ್ಲ, ಓಕೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಹೊಸದಾಗುತ್ತೆ ಅಂತ ಆರಾಮಾಗಿ ಎಲ್ಲ ತುಂಬ ಅವ್ರು ಅಷ್ಟು ಕೂಲಾಗಿದ್ದಿದ್ದಕ್ಕೆ ಇವತ್ತು ಅಷ್ಟು ಚೆನ್ನಾಗಿ ಸಿನಿಮಾನು ಬಂದಿದೆ ಸರ್.
ಡೈರೆಕ್ಟರ್ ಸರ್ ನಿಮ್ಮನ್ನ ಈ ಪಾತ್ರಕ್ಕೆ ಈ ರೀತಿ ರೆಡಿ ಮಾಡಿದ್ರ ಅಥವಾ ನೀವು ಬೇರೆ ರೀತಿಯ ಲುಕ್ಕಲ್ಲಿ ಇದ್ದೀರಾ ಅಂತ ಮುಂಚೆ?
ಸರ್, ಮುಂಚೆ ಬೇರೆ ರೀತಿ ಲುಕ್ಕೆಲ್ಲ ಇದ್ದಿದ್ದು. ಆಮೇಲೆ ಬಿಯರ್ಡು, ಹೇರ್ಸು ಎಲ್ಲ ಲೆಂತ್ ಬಿಟ್ಟು ನನ್ನ ಕಾಲೇಜಲ್ಲಿ ಮಾಡ್ತಾಯಿದ್ದಲ್ಲ ಸರ್ ದುಬೈಯಲ್ಲಿ, ಆವಾಗ ಬೇರೆ ಥರ ಇತ್ತು ಗೆಟಪ್ಪು. ಅವ್ರು ಈ ಥರನೇ ಬೇಕು ಅಂತ ಹೇಳಿ ನನ್ನ ರೆಡಿ ಮಾಡಿದ್ದು ಗೆಟಪ್ ವೈಸ್.
ನಿರ್ದೇಶಕರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅವರು ಅಂದರೆ ನನಗೇನು ಬಿಫೋರೇ ಅವ್ರೇನು ಪರಿಚಯ ಇರಲಿಲ್ಲ, ನಾನು ಆಡಿಷನಲ್ಲಿ ಹೋದಾಗ ಸಿಕ್ಕಿರೋದು. Then ಅದಾಗಿದ್ಮೇಲೆ ಅವರು ಸ್ಟೋರಿ ಹೇಳಿರೋ ವೇ ನನಗೆ ತುಂಬ ಇಷ್ಟ ಆಯಿತು. ರೀಸನ್ ಅದೇ ನನ್ನ ಸಬ್ಜೆಕ್ಟ್ ಒಪ್ಕೊಂಡಿದ್ದು, ಸ್ಟೋರಿ ಹೇಗೆ ಹೇಳಿದ್ರು ಆ್ಯಂಡ್ ಬರ್ದಿರೋದು ಕೂಡ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಈಗ ಯೂಶ್ವಲಿ ಮೋಸ್ಟ್ ಆಫ್ the ಮೂವೀಸಲ್ಲಿ ಜಾಸ್ತಿ ಹೀರೋಯಿನ್ಸಿಗೆ ಅಷ್ಟೊಂದು ಪ್ರಾಮಿನೆನ್ಸ್ ಇರೋದಿಲ್ಲ ಆ್ಯಂಡ್ ಅಷ್ಟೊಂದು ಸ್ಕ್ರೀನ್ ಸ್ಪೇಸ್ ಕೂಡ ಇರೋದಿಲ್ಲ. ಬಟ್ ಈ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರು ಥ್ರೂ ಔಟ್ ಯಾವಾಗೆಲ್ಲ ಶಿವಗೆ ಪಾರ್ವತಿ ಇರ್ತಾರೋ ಅದೇ ಥರ ಶಿವ ಜೊತೆ ಅಂಜಲಿ ಇರ್ತಾಳೆ ಓಂ ಶಿವಮ್ಮಲ್ಲಿ. ಸೊ ಆ ಲೈನ್ ನನಗೆ ಸಖತ್ ಇಷ್ಟ ಆಯಿತು, ಅದೇ ಥರ ಹೋಗುತ್ತೆ ಅಂತೇಳಿ. ಆಮೇಲೆ ನನಗೆ ಅದರಲ್ಲಿ ಒಂದು 2-3 ಶೇಡ್ ಕೊಟ್ಟಿದ್ರು. ಆ್ಯಂಡ್ ಅದಾಗಿದ್ಮೇಲೆ ಅವರ ವರ್ಕಿನ ಬಗ್ಗೆ ಇದು ಮಾಡ್ಬೇಕಂದ್ರೆ ಬಿಫೋರೇ ನಮ್ಮನ್ನ ಏನಂತಾರೆ ಪ್ರಾಕ್ಟೀಸ್ ಮಾಡಿಸಿದ್ರೆ, ಯಾಕಂದರೆ ಹೊಸ ಹುಡುಗ ಇಂಟ್ರೊಡ್ಯೂಸ್ ಆಗೋದ್ರಿಂದ ಸೊ ನಮಗೇನೆ ಏನೋ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಾಗಲಿ ಅವರೆಲ್ಲ ಸೇರಿಸ್ಕೊಂಡು ನಮಗೆ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. Then ನಮಗೆ ನಮ್ಮ ಡೈರೆಕ್ಟರ್ ಆಲ್ವಿನ್ ಸರ್ ಹೇಗೆ ಅಂತ ಹೇಳಿದ್ರೆ, ಕೆಲವೊಂದು ಸ್ಪೆಷಲಿ ಒಂದು ಓಡಾಡೋ ಸೀನ್ ಇದೆ, ಅಂದರೆ ಓಡ್ಕೊಂಡು ಹೋಗೋ ಸೀನ್ ಇದೆ, ಅದರಲ್ಲೆಲ್ಲ ನಾವಿಬ್ಬರು ಬರೀ ಕಾಲಲ್ಲೇ ಓಡಿದ್ದೀವಿ. ಆಮೇಲೆ ನನ್ನೆಲ್ಲ ಮರ ಎಲ್ಲ ಹತ್ಸಿದ್ದಾರೆ. ಸೊ ಏನಂತ ಹೇಳಿದ್ರೆ ಅಂಥ ಒಳ್ಳೆ ಟೆಕ್ನಿಷಿಯನ್ನು. ಸಿ ಯೂಶ್ವಲಿ ನಮಗೆ ಯಾವ ಥರ ನಮಗೆ ಕೆಲವೊಂದು ಗೊತ್ತಿರಲ್ಲ ನಮ್ದು ಏನು ಪ್ಲಸ್ ಇರುತ್ತೆ ಏನು ಮೈನಸ್ ಇರುತ್ತೆ ಅಂತೇಳಿ, ಅದನ್ನ ತೆಗೆಸ್ಬೇಕು ಅಲ್ವಾ. ಅದನ್ನೇ ನಾವು ಆ್ಯಸ್ ಅ ಆ್ಯಕ್ಟರಾಗಿ ಹುಡ್ಕೋದು. ಯಾವಾಗಲೂ ನಮಗೆ ವೇರಿಯೇಷನ್ ಥರದ್ದು ಸಬ್ಜೆಕ್ಟ್ಸ್ಗಳನ್ನ ಕೊಡಬೇಕು, ವೇರಿಯೇಷನ್ ಥರದ್ದು ಕ್ಯಾರೆಕ್ಟರ್ ಕೊಡಬೇಕು, ನಮ್ಮ ಹತ್ರ ಮಾಡಿಸ್ಬೇಕು ಅಂತ ನನಗನ್ಸಿರೋ ಪ್ರಕಾರ ನನಗೆ ಅಲ್ವಿನ್ ಸರ್ ಅವರು ಒಳ್ಳೆ ಗೈಡ್ ಮಾಡಿ ನನ್ನ ಹತ್ರ ಮಾಡಿಸಿದ್ದಾರೆ. ಎಲ್ದಿದ್ರೆ ಯಾವ ಮೂವಿಲೂ ನಾನು ಮರ ಹತ್ತಕ್ಕೂ ಹೋಗ್ತಾ ಇರಲಿಲ್ಲ, ಏನೋ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ಇಲ್ಲ, ನೀನು ಮಾಡಬೇಕು, ಇದಿದೆ, ಇದು ಪೇಯ್ನ್ ಕಾಣಿಸ್ಬೇಕು, ನೀನು ಬರೀ ಕಾಲಲ್ಲಿ ಓಡಬೇಕು, ಆ ಪೇಯ್ನ್ ನನಗೆ ಬೇಕು ಆ್ಯಂಡ್ ಆ ರಾ ಕಾಣಿಸ್ಬೇಕು. ಈಗೆಲ್ಲ ನೀನು ಓಡ್ತಿದೀಯ ಅಂತೇಳಿ ನಾನೆಲ್ಲ ಕಲ್ಲು ಮುಳ್ಳು ತೆಗೆದ್ರೆ ಅದೆಷ್ಟು ನೀಟಾಗಿ ಕಾಣಿಸುತ್ತೆ, ಏನೋ ಎಲ್ಲ ಗುಡಿಸಿಟ್ಟಿರಂಗೆ ಕಾಣಿಸುತ್ತೆ. ಹಂಗೆ ಬೇಡ, ಅದಿರಲಿ, ನಿನಗೆ ಅದು ಚುಚ್ಚಿದಾಗ ಪೇಯ್ನ್ ಇರುತ್ತಲ್ಲ ಅದೆಲ್ಲ ಗೊತ್ತಾಗಬೇಕು ಅಂತ. ಅಷ್ಟು ರಾ ಆಗಿ ಯೂಶ್ವಲಿ ಯಾರು ಒಪ್ಕೊಳ್ಳೋದಿಲ್ಲ ಮಾಡೋಕ್ಕೆ, ಯಾರು ತೆಗ್ಸೋದು ಇಲ್ಲ. ಬಟ್ ಆ ಕೇಸಲ್ಲಿ I felt it's a very good technician ಅವರಾಗಲಿ ಇರೋ ಎಂಟೈರ್ ಟೀಮ್.
ಸರ್, ನಿಮ್ಮ ಪಾತ್ರ ಇವ್ರ ಜೊತೆ ಅಂತ ಅಷ್ಟೇ ಟಕ್ಕಪಾರ ಇರುತ್ತಾ? ಕಾಕ್ರೋಚ್ ಸುಧಿ ಸರ್ ಇದ್ದಾರೆ, SRT sir ಇದ್ದಾರೆ.
ಇಲ್ಲ, ಬರೀ ಓನ್ಲಿ ಭಾರ್ಗವ ಜೊತೆ ಅಷ್ಟೇ ಬರುತ್ತೆ ನನ್ನ ಪಾತ್ರ. ಇನ್ನು ಬೇರೆ ಯಾವ ಪಾತ್ರ ಇವ್ರಿಗೂ ಬರಲ್ಲ, ಯಶ್ಗೂ ಸುದಿಗೂ, ಇನ್ನು ಬಾಲರಾಜವಾಡಿ ಯಾರ ಜೊತೆನೂ ಕಾಂಬಿನೇಷನ್ ಬರಲ್ಲ, ಬರೀ ಹೀರೋ ಕಾಂಬಿನೇಷನ್ ಮಾತ್ರ ಬರುವಂಥ ಪಾತ್ರ ಅದು.
ಎಸ್, ಕಾಲೇಜ್ ರೀತಿಯಲ್ಲಿ ರೌಡಿತನನ ಅಥವಾ ಬೇರೆ?
ಇಲ್ಲ, ಏರಿಯಾದಲ್ಲಿ ಇರ್ತಾರೆ ಗೊತ್ತ, ಒಂದಷ್ಟು ಜನ ಹುಡುಗರು ಹವಾ ಮೇಂಟೈನ್ ಮಾಡ್ತಿರ್ತಾರಲ್ಲ, ಆ ಥರದ ಹುಡುಗ ಆ್ಯಕ್ಚುಲಿ ಅಷ್ಟೇ.
ಎಸ್ ಎಸ್ ಎಸ್,
ರಿಯಲ್ ಲೈಫಲ್ಲಿ ಹಂಗೇನ ಸರ್ ನೀವು?
ಇಲ್ಲ, ನಾನು ಭಾಳ ಒಳ್ಳೆ ಹುಡುಗ.
ಒಳ್ಳೆ ಹುಡುಗ.
ಓಕೆ ಸರ್, ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಕಾಕ್ರೋಚ್ ಸುಧಿ ಸರ್, ನಂದಿದ್ದಿದ್ದು ಕ್ಲೈಮ್ಯಾಕ್ಸ್ ಫಸ್ಟ್ ಶೂಟ್ ಮಾಡಿದ್ದು. ಕ್ಲೈಮ್ಯಾಕ್ಸ್ ಬಿಫೋರ್ ಒಂದು ಸೀನ್ಸ್ ಇದೆ. ಆ ಸೀನ್ಸ್ ಶೂಟ್ಸ್ ಮಾಡಬೇಕಾದ್ರೆಲ್ಲ ನನಗೊಂದು ಭಯ ಇತ್ತು ಸರ್, ಒಂದು ದೊಡ್ಡ ಆರ್ಟಿಸ್ಟು ಏನಾಗುತ್ತೆ ಏನು ಅಂತ. ಆಮೇಲೆ ರೈನ್ ಎಫೆಕ್ಟಲ್ಲಿ ಒಂದಿತ್ತು ಸೀನ್ಸ್, ಅದು ನಂದು ಹೀರೋಯಿನ್ ಕಾಂಬಿನೇಷನ್ ಬರುತ್ತೆ. ಸೊ ಅವಾಗೆಲ್ಲ ತುಂಬ ಭಯ, ಇಬ್ರಿಗೂ ಭಯ ಇತ್ತು, ಏನೋ ಹೆಂಗೋ, ನಾನು ಕರೆಕ್ಟಾಗಿ ಮಾಡಿಲ್ಲ ಅಂದರೂ ರೀಟೇಕ್, ಯಾರು ಮಾಡಿಲ್ಲ ಅಂದರೂ ರೀಟೇಕೇನೆ, ಹೆಂಗೋ ಏನೋ ಅಂತ. ಆಮೇಲೆ ಕ್ರೌಡ್ ತುಂಬ ಇತ್ತು. ಆಗ ಪಾಪ ಆರಾಮಾಗಿ ಕೂಲಾಗಿ ಮಾಡಬೇಕು, ಈ ಥರನೇ ಬರಬೇಕು ಅಂತ ತುಂಬ ಕೂಲ್ ಸರ್ ಅವ್ರು ಕಾಕ್ರೋಚ್ ಸರು. ಹೊಸಬ ಅಂತ ಹೇಳಿದ್ರು, ಹೊಸ್ದು ನಿಂದು, ಆದರೆ ನಿನ್ನ ಮಗು ಥರ ಇದ್ದು ಎಲ್ಲರ ಹತ್ರ ಏನು ಕೆಲಸ ಕಲಿತೀಯೋ ಅದು ನಿನಗೆ ಮುಂದಕ್ಕೆ ಭಾಳ ಉಪಯೋಗ ಆಗುತ್ತೆ ಅಂತ ಹೇಳಿದ್ರು. ನಾನು ಅದೇ ಥರ ಕಲ್ತ್ಕೊಂಡೆ ಸರ್, ತುಂಬ ಕಲ್ತಿದ್ದೀನಿ ಸರ್ om shivam.
SL ಸರ್ನು ಹೇಳ್ತಾ ಇದ್ರು, ಒಂದು ರೇನ್ ಎಫೆಕ್ಟಲ್ಲಿ ಓಡೋ ಸೀನ್ ಇದೆ, ಅಲ್ಲಿ ಕಲ್ಲು ಮುಳ್ಳು ಗ್ಲಾಸ್ ಇದ್ದಿದ್ದು ನೋಡ್ಲಾರ್ದೆ ಹುಡುಗ ಓಡ್ತಾ ಇದ್ದ, ನಿಮ್ಮ ಬಗ್ಗೆ ಪ್ರೌಡ್ ಆಗಿ ಮಾತಾಡ್ತಾ ಇದ್ರು.
ಹೌದು ಸರ್, ಅದಿಲ್ಲ, ಅದು ಓಡಿದ್ದೀವಿ. ಯಾಕಂದರೆ ಅದು ಸುಮ್ಮ ಎಷ್ಟು ಒಂದು 10-20 ಮಿನಿಟ್ಸ್ ಓಡಿಸಿದ್ದಾರೆ ಸರ್. ಈ ಕಡೆಯಿಂದ ಆ ಕಡೆ ಪಾಸ್ ಆಗೋದು ಅವ್ರಿಗೆ ಯಾವ ಥರ ಸಿನಿಮಾಲಿ ಎಷ್ಟು ಯೂಸ್ ಮಾಡೋದು ಗೊತ್ತಿಲ್ಲ. ನಮ್ಮದು ಕರೆಕ್ಷನ್ ಬರೋರು ನಾನು ಹೀರೋಯಿನ್ ಇಬ್ಬರು ಓಡ್ತೀವಿ ಸರ್. ಇಬ್ಬರು ಓಡಿಸಿದ್ದಾರೆ, ಕಾಲು ಚುಚ್ಕೊಂಡಿದೆ, ಒಂದೆರಡು ದಿನ ಕಾಲು ಎತ್ತಿರೋಕ್ಕಾಗಿಲ್ಲ, ಅದೆಲ್ಲ ಆಗಿದೆ ಸರ್.
ಅಂದರೆ ಆ ಮಳೆ, ಆ ಪೇನು ಅದೆಲ್ಲ ತುಂಬ.
ಅವತ್ತು ರಾತ್ರಿ ಬಂದು ಯಾಕೆ ಇಷ್ಟೊಂದು ಓಡಿದ್ನೋ ಅಂತ ಮನ್ಸಿಗೆ ಅನಿಸ್ತು. ಅದೇ ಸಿನಿಮಾ ನೋಡಬೇಕಾದ್ರೆ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಅಲ್ಲ 1 ಕಿಲೋಮೀಟ್ರ್ ಓಡಿದ್ರು ನೀನು ಮೋಸ ಇಲ್ಲ ಅನ್ಸುತ್ತೆ. ಔಟ್ಪುಟ್ ಅಷ್ಟು ಚೆನ್ನಾಗಿ ಬಂದಿದೆ
ಅಪ್ಪನ ಕನಸು ಮಗನ ಮೂಲಕ ನೆರವೇರ್ತಾ ಇದೆ. ಅಪ್ಪನಿಗೆ ಏನಾದರೂ ಸಜೆಷನ್ ಮಾಡಿದ್ರ ಅಥವಾ ಅಪ್ಪನೇ ನನ್ನನ್ನು ಹೀರೋ ಮಾಡ್ತಾ ಇದ್ದಾನೆ, ಓಕೆ ಅಪ್ಪ ನಾನು ಮಾಡ್ತೀನಿ ಅಂತ ಡೈರೆಕ್ಟಾಗಿ ಒಪ್ಕೊಂಡ್ರ ಅಂತ?
ಸರ್. ಸಜೆಷನ್ಸ್ ಅಂತ ಬಂದರೆ ಸಿನಿಮಾದ ಏನಾದರೂ ಈಗ ಆರ್ಟಿಸ್ಟಲ್ಲಾಗಲಿ ಅಥವಾ ಬೇರೆ ಏನಾದ್ರು ರೈನ್ ಎಫೆಕ್ಟ್ ಇನ್ನೊಂದು ಏನಾದ್ರು ಪ್ಲ್ಯಾನ್ ಮಾಡಿ ಅಥವಾ ಸಾಂಗ್ ಶೂಟಲ್ಲಾಗಲಿ ಏನಾದ್ರು ಇದ್ದಾಗ ಆಗೊಂದು ಸಣ್ಣ ಪುಣ್ಣ ಕೊಟ್ಟಿದ್ದೀನಿ ಸರ್ ಸಜೆಷನ್ಸು. ಅದು ಬಿಟ್ಟರೆ ಡೈರೆಕ್ಷನ್ ಆ್ಯಂಡ್ ಫಿನಾನ್ಸ್ ಅಂತ ಬಂದರೆ ಅದು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ಸಲ್ಲಿ ನೋಡ್ಬೇಕು. ಯಾಕಂದರೆ ಸೆಟ್ಟಿಗೆ ಇಬ್ಬರು ಒಂದೇ ಕಾರಲ್ಲಿ ಬರ್ತಾಯಿದ್ರು, ಸೆಟ್ಟಿಗೆ ಬಂದಮೇಲೆ ನಾನು ಆರ್ಟಿಸ್ಟು ಅವ್ರು ಪ್ರೊಡ್ಯೂಸರ್ ಅಷ್ಟೇ sir.
Total over all ಆಗಿ ಈ ಸಿನಿಮಾ ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಮಾಡ್ಬೇಕಂತೇಳಿ ಯಾಕೆ ಅನ್ಕೊಂಡ್ರಂತ ಟೀಮ್?
ಸರ್
ಸದ್ಯಕ್ಕೆ ಯಾವುದು ಮೂವೀಸ್ಗಳು ಬರ್ತಾ ಇಲ್ಲ, ಯಾವುದು ಫೈನಲೈಸ್ ಆಗಿಲ್ಲ.
ಇಲ್ಲ ಇಲ್ಲ, ಸದ್ಯಕ್ಕೆ ಹಂಗಲ್ಲ.
ಇಲ್ಲ ಸರ್.
ಆ್ಯಂಡ್ ನಮ್ದು ಆಲ್ರೆಡಿ ಎಲ್ಲ ರೆಡಿ ಆಗಿದೆ, we are good to go.
cinema ready ಆಗಿತ್ತು ಒಂದು. ಆಮೇಲೆ ಈಗ ಹೊಸಬ್ರು ಸಿನಿಮಾ ಎಲ್ಲ ಚೆನ್ನಾಗಿ ನೋಡ್ತೀವಿ, ಜನನು ಥಿಯೇಟ್ರಲ್ಲಿ ಜನ ನೋಡ್ತಿದ್ದಾರೆ ಈಗ ಸದ್ಯಕ್ಕೆ ಅಟ್ ಪ್ರೆಸೆಂಟ್ ನೋಡ್ತಿದ್ದಾರೆ. ಸೊ ಹಾಗಾಗಿ ಈ ಟೈಮಲ್ಲಿ ರಿಲೀಸ್ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ. ಸಿನಿಮಾ ರೆಡಿ ಆಗಿತ್ತಲ್ವ, ರಿಲೀಸ್ ಪ್ಲಾನ್ ಇತ್ತು, ಹತ್ತತ್ರ ರೆಡಿ ಆಗಿತ್ತು, ಒಂದು 2 ಮಂತ್ಸ್ ಆಗಿದೆ ರೆಡಿಯಾಗಿ ರಿಲೀಸ್. ಎಲ್ಲ ಸಿನಿಮಾಗಳು ಜನ ಈಗ ಸದ್ಯಕ್ಕೆ ನೀವೇ ನೋಡ್ತೀವಿ, ನಿಮಗೆ ಗೊತ್ತಿದೆ, ಎಲ್ಲ ಹೊಸಬ್ರು ಸಿನಿಮಾನು ಅಥವಾ ಹಳಬ್ರದ್ದು ಎಲ್ಲ ಸಿನಿಮಾ ಚೆನ್ನಾಗಿ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಿದಾರಲ್ಲ. ಸೊ ಈ ಟೈಮಲ್ಲಿ ನಾವು ಬಂದ್ರೂ ನಮ್ಮದು ಒಂದು ಒಳ್ಳೆ ಸಿನಿಮಾ, ಜನ ಬರ್ತಾರೆ, ಬಂದರೆ ಎಸ್ ಕರೆಕ್ಟ್.
ಜನಕ್ಕೆ ಥಿಯೇಟರ್ ರುಚಿ ಆಗ್ತಾ ಇದೆ.
ಅದೇ ಥಿಯೇಟ್ರಿಗೆ ಜನ ಬರ್ತೀಯಾರ
ಹೌದೌದು ಖಂಡಿತ.
ಆ್ಯಂಡ್ ಆ ಸಾಂಗ್ಗಳೆಲ್ಲ ಆಲ್ರೆಡಿ ಗೊತ್ತಾಗಿದೆ ಎಲ್ಲರಿಗೂ ಕೂಡ.
ಇವಾಗ.
ಆಲ್ರೆಡಿ 4 ಸಾಂಗ್ಗಳು ರಿಲೀಸ್ ಆಗಿದೆ. ಸೊ 4 ಸಾಂಗ್ಗಳು ಕೂಡ ಒಳ್ಳೆ ರಿವ್ಯೂಸ್ ಬಂದಿದೆ.
ಆಮೇಲೆ ಮಾದೇವ ಬಿಫೋರ್ ಆಫ್ಟರೇ ಡೇಟ್ಸ್ ಎಲ್ಲ ಪ್ಲಾನಿಂಗ್ಸ್ ನಡೀತಿತ್ತು.
ಹೌದು, ಎಲ್ಲ ಚೆನ್ನಾಗಿ ಆಗ್ತಿರೋದೇ ಈಗ ಈ ಟೈಮಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ.
ಹೌದು.
ನಾವೆಲ್ಲ ಜೊತೇಲಿ ಕುತ್ಕೊಂಡೆ ಡೇಟ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದು ಸರ್, ಎಂಟೈರ್ ಟೀಮ್ ಕುತ್ಕೊಂಡೆ ಪ್ಲ್ಯಾನ್ ಮಾಡಿದ್ದು.
ಆ್ಯಂಡ್ ಅದಕ್ಕೇ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಕೂಡ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ, ಎಲ್ಲನೂ ಸ್ಟಾರ್ಟ್ ಮಾಡಿದ್ದೀವಿ ಪ್ರಮೋಷನ್ಸ್ ಎಲ್ಲ.
ಹೌದು,
ಹೀರೋಯಿನ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೆಟ್ಟಲ್ಲಿ ಹೇಗಿರ್ತಿದ್ರು ಹೀರೋಯಿನ್ ಅವರು? ನೀವು ಹೊಸಬ್ರಂತ ಟ್ರೀಟ್ ಮಾಡ್ತಾ ಇದ್ದೀರಾ ಅಥವಾ ಪಳಗಿದಂಥವ್ರೆ ಅಂತೇಳಿ ಟ್ರೀಟ್ ಮಾಡ್ತಾ ಇದ್ದೀರಾ ಅಂತ?
ಸರ್, ನಾರ್ಮಲಾಗಿ ಇದ್ವಿ. ಏನು ಕೆಲವು ಸರಿ ನಾನು ಸ್ವಲ್ಪ ಈ ರೊಮ್ಯಾಂಟಿಕ್ ಸೀನ್ಸಲ್ಲಿ ಅಲ್ಲೂ ಇಲ್ಲೂ ಸ್ವಲ್ಪ ನಂದು ಶೈನೆಸ್ ಇತ್ತು. ನನಗೆ ಸೀನ್ಗೆ ಏನು ಬೇಕೋ ಅದು ಕಂಫರ್ಟ್ ಝೋನ್ ಅವ್ರು ಕೊಡ್ತಾಯಿದ್ರು ಸರ್. ಮಾನಿಟ್ರ್ ಮಾಡ್ಬೇಕಂದ್ರೆ ಇದೆಲ್ಲ ಈ ಥರ ಬರಬೇಕು ಅಂತ ಕೊಡ್ತಾಯಿದ್ರು.
ಮೇಡಮ್, ನೀವು ಹೇಳ್ಬೇಕು, ಈ ರೊಮ್ಯಾಂಟಿಕ್ ಸೀನ್ಗಳು ಬಂದಾಗ ಅಥವಾ ಲವ್ ಸೀನ್ಸ್ಗಳಿದ್ದಾಗ ನಟರು ಹೇಗೆ ಮಾಡ್ತಾ ಇದ್ರು ಅಂತ?
ಸರ್. ಹಾಂ ಹ್ಞೂ ಸರ್, ಏನಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಒಬ್ಬ ಪರ್ಸನ್ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ ಅಂದರೆ ಅವರಿಗೆ ಯಾರಾದರೂ ಹೇಳಿದ್ರೆ ತಗೊಳ್ಳೋ ಅಂಥ ಬುದ್ಧಿ ಇರಬೇಕು. ಆ ಬುದ್ಧಿ ಅವರಿಗಿದೆ ಆ್ಯಕ್ಚುಲಿ. ಈಗ ಅವ್ರು ನನ್ನ ಹತ್ರ ಆ್ಯಟಿಟ್ಯೂಡ್ ತೋರಿಸ್ಬೋದಲ್ವಾ, ನಾನು ಪ್ರೊಡ್ಯೂಸರ್ ಮಗ, ನಾನು ಯಾಕೆ ಒಬ್ಬರು ಕೋ ಆರ್ಟಿಸ್ಟ್ ಮಾತನ್ನ ಕೇಳಬೇಕು, ನನಗೆ ಹೇಳ್ಬೇಕಂದ್ರೆ ಡೈರೆಕ್ಟ್ರು ಇದ್ದಾರೆ, ಪ್ರೊಡ್ಯೂಸರ್ ಇದ್ದಾರೆ, ಯಾರು ಬೇಕಾದ್ರೂ ಇಲ್ಲ. ಅವ್ರು ಆ ಥರ ಅಲ್ಲ. ಈಗ ನಮ್ಮದು ಕಾಂಬಿನೇಷನ್ನು ನಾವು ಪ್ರಾಕ್ಟೀಸ್ ಬಿಫೋರ್ ಅಂದರೆ ಶೂಟಿಂಗಿಗಿಂತ ಮುಂಚೆ ಕೂಡ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ವಿ. ಇವನ್ 6 o'clock ಆದಮೇಲೂ ಕೂಡ ನಮ್ಮ ಹತ್ರ ಪೇಪರ್ ಈ ಥರ ಇರೋದು, ಎಲ್ಲ ದೊಡ್ಡ ದೊಡ್ಡ ಡೈಲಾಗ್ ಕೊಟ್ಬಿಟ್ಟಿರೋರು. ಸೊ ಕಾಂಬಿನೇಷನ್ ಅಂದರೆ ನಮ್ಮ ಮೈಂಡಲ್ಲಿತ್ತು, ನಾವು ಅಂದರೆ ಟೈಮ್ ವೇಸ್ಟ್ ಮಾಡಬಾರ್ದು ಶೂಟಿಂಗ್ ಸೆಟ್ ಹೋದ್ಮೇಲೆ ಅಂತೇಳಿ. ಆ್ಯಂಡ್ ಅದಾಗಿದ್ಮೇಲೆ ಬರೀ ರೊಮ್ಯಾಂಟಿಕ್ ಸೀನ್ಸ್ಗಳಿಗಷ್ಟೇ ಅದು ಬಟ್ಟು ಒಂದೆರಡು ದಿವಸ ಅಷ್ಟೇ. ಆಮೇಲೆ ಅವ್ರು ಪಿಕ್ ಆದರು. It's not like that. ಅಂದರೆ ಅವರು ಆ್ಯಕ್ಚುಲಿ ಶೈ, ಅವ್ರು ಆ್ಯಕ್ಚುಲಿ ಶೈ ಪರ್ಸನ್ನು.
ಯಾಕೆ ಸರ್?
ಸೊ ಅವ್ರ ನೇಚರ್ ಆ ಥರ ಇರುವಾಗ we can't ಇದು ಮಾಡೋದಲ್ಲ. ಬಟ್ ಅದನ್ನೇ ಅವರಿಗೆ ಫಸ್ಟ್ ಅಲ್ವಾ ಇದು ಕೂಡ ಏನಂತಾರೆ ಆ್ಯಕ್ಷನ್ ಸೀನ್ಸ್ಗಳೆಲ್ಲ, ಬಟ್ ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನೀವು ಮೂವಿ ನೋಡಿದ್ರು ಕೂಡ ಅದೇನು ಕಾಣಿಸೋದಿಲ್ಲ ನಿಮ್ಗೆ, ಯಾರೋ ಹೊಸೊಬ್ಬ ಆ್ಯಕ್ಷನ್ ಹಿಂಗೆ ಮಾಡಿದ್ದಾನೆ ಅಥವಾ ಹೊಸೊಬ್ಬ ರೊಮ್ಯಾಂಟಿಕ್. ಅದೇನಂತ ಹೇಳಿದ್ರೆ ಒಂದು ಅಳುಕಿದ್ದೇ ಇರುತ್ತೆ. ಸ್ಪೆಷಲಿ ಅಂತ ಒಂದು ಹುಡುಗಿ ಅಂತ ಬಂದಾಗ ಹುಡುಗಿ ಜೊತೆ ಯಾವ್ದಾದ್ರು ರೊಮ್ಯಾಂಟಿಕ್ ಸೀನ್ ಮಾಡ್ಕೋಬೇಕಾದ್ರೆ ಯೂಶ್ವಲಿ ಇವನ್ ನಾವೇ ಒಂದು ಹುಡುಗನ ಜೊತೆ ರೊಮ್ಯಾಂಟಿಕ್ ಸೀನ್ ಮಾಡಿದ್ರೆ ನಾವೇ ಕೈ ಇಟ್ಕೊಳ್ಳಿ ನಾವೇ ಭಯ ಪಡ್ತೀವಿ. ಅದೇ ಥರ ಅವನು ಹೊಸಬ ಇರೋದ್ರಿಂದ ಅವನಿಗೆ ಅದು ಪ್ರಾಬ್ಲಮ್ ಆಗಿದೆ. ಬಟ್ ಅದೇನು ಕಂಟಿನ್ಯೂ ಆಗಿಲ್ಲ, ಅವನು ಅದನ್ನ ತಿದ್ಕೊಂಡಿದ್ದಾನೆ, ಅದನ್ನ ಪ್ರಾಕ್ಟೀಸ್ ಮಾಡಿದ್ದಾನೆ. ಆ್ಯಂಡ್ ಅದಾಗಿದ್ಮೇಲೆ ಏನೇ ಸಜೆಷನ್ ಕೊಟ್ರು ತಗೋತಿದ್ದ. ಅದು ಆ್ಯಕ್ಚುಲಿ ಮೇನ್ ಕ್ವಾಲಿಟಿ ಅವನದು.
ಜನರು Om Shivam ಫಿಲಿಮನ್ನು ಮೇಜರ್ ಆಗಿ ನೋಡಬೇಕು ಅನ್ನೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್, ಆ್ಯಕ್ಚುಲಿ ನಾನು ಮೊದಲು ಯಾವಾಗಲೂ ಮಾತಾಡ್ತಾ ಹೇಳ್ತಿದ್ದೆ, ಇತ್ತೀಚೆಗೆ ಅವಾಗಿಂದ ಲಾಂಗ್ ಬ್ಯಾಕಿಂದ ತೊಗೊಂಡ್ರೆ ಈ ಯೂತ್ಸ್ ಇರ್ತಾರಲ್ಲ, ಲವ್ ಅಂದರೆ ಲವ್ ಮಾಡೋದೇನು ತಪ್ಪಲ್ಲ. ಈ 18, 19, 20 ವರ್ಷದಲ್ಲಿ ಇನ್ನೂ ನಮಗೆ ಬದುಕಿನ ಮೆಚುರಿಟಿನೇ ಬಂದಿರಲ್ಲ. ಅಂಥ ಟೈಮಲ್ಲಿ ಲವ್ ಮಾಡೋದು ಈಸಿ. ಯಾರೊಂದು ಹುಡುಗಿ ಸಿಗ್ತಾರೆ, ಅಟ್ರಾಕ್ಷನ್ ಆಗುತ್ತೆ, ಲವ್ ಮಾಡ್ಬಿಡ್ತಾರೆ. ಬಟ್ ಅದನ್ನ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಹೋದರೆ ಅವರವರೇ ಡಿಸಿಷನ್ ತೊಗೊಂಡು ಅವರವರೇ ಬ್ಯಾಲೆನ್ಸ್ ಮಾಡೋಕ್ಕೆ ಹೋದರೆ ಅವ್ರು ನಂಬ್ಕೊಂಡ್ರೋರು, ಅವ್ರನ್ನ ಸಾಕಿರೋರು, ಅವ್ರ ಮೇಲೆ ಭರವಸೆ ಇಟ್ಟಿರೋರು, ಅವ್ರ ತಂದೆ ತಾಯಿ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಏನು ಎಫೆಕ್ಟ್ ಆಗುತ್ತೆ, ಅವ್ರಿಗೆ ಎಫೆಕ್ಟ್, ಅವ್ರು ಹೆಂಗೆ ರಿಯಾಕ್ಟ್ ಆಗ್ತಾರೆ ಅಥವಾ ಇವ್ರು ಅದನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ, ಆ ಥರದೊಂದು ಕಥೆ ಇದೆ. ಓವರ್ ಫ್ಯಾಮಿಲಿ ಮಾಸ್, ಅವ್ರು ಹೇಳಂಗೆ ಥ್ರಿಲ್ಲರ್ ಎಲ್ಲದು ಮಿಕ್ಸ್ ಆಗಿ ಮಾಡಿರುವಂಥ ಒಂದು ಫುಲ್ ಪಕ್ಕಾ ಒಂಥರ ಬಿರಿಯಾನಿ ಇದ್ದಂಗಿದೆ ಆ್ಯಕ್ಚುಲಿ. ಸೊ ಹಂಗಾಗಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿಕೆ ಇದೆ.
ಸರ್, ಸೆಪ್ಟೆಂಬರ್ 5ನೇ ತಾರೀಕು Om Shivam ರಿಲೀಸ್ ಆಗ್ತಾ ಇದೆ, ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್, 4 ಸಾಂಗ್ ಏನು ಇವಾಗ ರಿಲೀಸ್ ಮಾಡಿದ್ದೀವಿ, ಅದು ತುಂಬ ಇಷ್ಟಪಟ್ಟಿದ್ದೀರಾ. ಆಮೇಲೆ ಟ್ರೈಲರ್ ತುಂಬ ಎಲ್ರಿಗೂ ತಲುಪಿದೆ. ಆ್ಯಂಡ್ ಇದು ನನ್ನ ಫಸ್ಟ್ ಸಿನಿಮಾ Om Shivam. ಆ್ಯಂಡ್ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ಗಾಗಲಿ ಯೂತ್ಸ್ಗಾಗಲಿ ತುಂಬ ಸಿನಿಮಾ ಇಷ್ಟ ಆಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ನೀವು
So Om Shivam ಚಿತ್ರ ಇದೇ ಸೆಪ್ಟೆಂಬರ್ 5ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ನಾನು ಅಂಜಲಿಯಾಗಿ, ಭಾರ್ಗವ್ ಅವರು ಶಿವ ಆಗಿ ಇದರಲ್ಲಿ ನಟಿಸಿದ್ದೀವಿ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲರಿಗೂ ಒಂದು ಕನಸು, ಹೇಗೆ ಬರುತ್ತೆ ಅಂತೇಳಿ. ಈಗ ನಮಗೆ ನೋಡುವಾಗ ಅದು ಚೆನ್ನಾಗಿ ಅನಿಸುತ್ತೆ, ನಮಗೇನಂತೇಳಿ ಪ್ರೇಕ್ಷಕರು ಕೂಡ ಅದೇ ಥರ ಇಷ್ಟಪಡಬೇಕು ಅಂತ. ಆಲ್ರೆಡಿ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ ಸಾಂಗ್ಗಳಿಗೆಲ್ಲ. ಸೊ ಅದೇ ಥರ ರಿವ್ಯೂಸ್ನ ಮೂವಿಗೂ ಕೂಡ ಕೊಡ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಬರ್ತಾಯಿದ್ವಿ. ಸೊ ನಾವಿಬ್ಬರು ಹೊಸಬ್ರು ಅನ್ನೋದನ್ನ ಕನ್ಸಿಡರ್ ಮಾಡಿ ದಯಮಾಡಿ ಅಟ್ಲೀಸ್ಟ್ ಒಂದು ಸಲ ಬಂದು ಥಿಯೇಟರಲ್ಲಿ ಈ ಚಿತ್ರವನ್ನು ನೋಡಿ. ಸೊ ತಪ್ಪಿದರೆ ತಿದ್ಕೋತೀವಿ, ನಮ್ಮ ಏನಾದ್ರು ಚೆನ್ನಾಗಿ ಮಾಡಿದರೆ ನಮ್ಮನ್ನ ಅಪ್ರಿಷಿಯೇಟ್ ಮಾಡಿ ಅಷ್ಟೇ.
ಪ್ರೇಕ್ಷಕರ ಮೆನ್ಷನ್ ಮಾಡಿ ಹೇಳಿ ಸರ್, ನೀವು ಥಿಯೇಟ್ರಿಗೆ ಬರಬೇಕು, ಬಂದರೆ ಇದು ಸಿಗುತ್ತೆ ನೋಡಿ.
ಸರ್, ಅದೇ ಹೇಳ್ದಂಗೆ ನಾನು ಅವಾಗಲೇ ಮಾತಾಡಿದೆ, ಫ್ಯಾಮಿಲಿ, ಕುಟುಂಬ, ನಮ್ಮ ನಂಬಿರೋರು, ನಮ್ಮಲ್ಲಿ ಭರವಸೆ ಇಟ್ಟಿರೋರೆಲ್ಲ ಇದಾರಲ್ಲ, ಅವ್ರ ಜೊತೆ ನಾವು ಹೆಂಗೆ ಬಿಹೇವ್ ಮಾಡಬೇಕು, ಅವ್ರ ಕನಸುಗಳು ನಾವು ಹೆಂಗೆ ಜೊತೆ ಆಗಬೇಕು, ಜೊತೆ ಆಗಿಲ್ಲ ಅಂದರೆ ಅವ್ರ ಬದುಕು ಏನೇನು ಆಗ್ಬಿಡುತ್ತೆ ಅಲ್ಲ, ಆ ಥರದೊಂದು ಕಥೆ ಇದೆ. ನಾನು ಹೇಳ್ದಂಗೆ ಫುಲ್ ಪಕ್ಕ ಅಂದರೆ ನಮ್ಮ ವ್ಯಕ್ತಿಯ ಏನು ಓವರ್ಲಾಗ್ ಒಂದು ಕುಟುಂಬ ಅಂತ ಏನು ಹೇಳ್ತೀವೋ ಅವರೆಲ್ಲರೂ ಇದನ್ನು, ಅಥವಾ ಈ ಮಕ್ಕಳು ಯಾಕೆ 18-19 ವರ್ಷಕ್ಕೆ ಲವ್ ಮಾಡ್ಬಿಡ್ತಾರೆ, ಎಲ್ಲ ಪ್ರತಿ ನಮ್ಮದು ಏನೋ ಒಂದು ಇರುತ್ತಲ್ಲ, ಆ ಥರದೊಂದು ಇರುತ್ತಲ್ಲ. ಸೊ ಹಂಗಾಗಿ ಎಲ್ಲದೂ ಬೇರೆ ಪ್ರತಿ ಕುಟುಂಬನೂ ಕುತ್ಕೊಂಡು ನೋಡುವಂಥ ಚಿತ್ರ. ಪ್ರತಿಯೊಬ್ಬರು ಪ್ರೇಕ್ಷಕರು ಇತ್ತೀಚೆಗೆ ಎಲ್ಲ ಕನ್ನಡ ಚಿತ್ರಗಳನ್ನ ಜನ ಥಿಯೇಟ್ರಿಗೆ ಬಂದು ನೋಡ್ತಿದ್ದಾರೆ. ಸೊ ಖಂಡಿತ ನಮ್ಮ ಸಿನಿಮಾಗೂ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಬನ್ನಿ, ಸಿನಿಮಾ ನೋಡೋಣ. ಕನ್ನಡ ಚಿತ್ರರಂಗನ ಇನ್ನೂ ಒಂದು ಮಟ್ಟಕ್ಕೆ ಆಲ್ರೆಡಿ ಬೆಳೆದಿರುವಂಥ ಚಿತ್ರರಂಗ ನಾವೇನು ಬೆಳೆಸೋದಲ್ಲ, ಇನ್ನೊಂದು ಮಟ್ಟಕ್ಕೆ ನಮ್ಮ ಕೈಯಿಂದ ಈ ಥರದ ಒಂದು ಸಿನಿಮಾ ಮಾಡಿದ್ದೀವಿ, ಎಲ್ಲ ಬಂದು ನೋಡಿ ಅಂತ ಕೇಳ್ಕೊತೀನಿ.
Okay sir, thank you.
Thank you sir, thank you.
Thank you sir, thank you.
ಅಲ್ಲಿ.
Om Shivam Chitra September 5ಕ್ಕೆ ಥಿಯೇಟರಿಗೆ ಬರ್ತಾ ಇದ್ದೆ. ಪ್ಲೀಸ್ ಎಲ್ಲರೂ ಕೂಡ ಥಿಯೇಟರಿಗೆ ಬಂದುಬಿಟ್ಟು ನಮ್ಮ ಚಿತ್ರವನ್ನು ನೋಡಿ. Thank you so much.
September 5ನೇ ತಾರೀಕು ನಮ್ಮ Om Shivam ಚಿತ್ರ ಎಲ್ಲ ಚಿತ್ರಗಳು ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ನಮ್ಮ ಚಿತ್ರ ಬಂದು ನೋಡಿ ನಮ್ಮ ಇಡೀ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಇದೇ ಸೆಪ್ಟೆಂಬರ್ 5ನೇ ತಾರೀಕು Om Shivam ಸಿನಿಮಾ ರಿಲೀಸ್ ಆಗ್ತಿದೆ. ಹೊಸಬ್ರನ್ನ ಬೆಳೆಸಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.